Hi friends, welcome back to my channel. So ಇವತ್ತು ಕೂಡ ನಾನು ನನ್ನ ಡೇನ ಒಂದು ಹೆಲ್ದಿ ಡ್ರಿಂಕಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಾನು ಬೀಟ್ರೂಟ್ ಜ್ಯೂಸಿಂದ ನನ್ನ ಡೇನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಒಂದು ಬೀಟ್ರೂಟ್ ತೊಗೊತಾ ಇದ್ದೀನಿ. ನಾನು ಒಬ್ಳಿಗೆ ಆಗಿರೋದ್ರಿಂದ ನನಗೆ ಒಂದು ಬೀಟ್ರೂಟ್ ಸಾಕು. ಇದನ್ನು ಸಣ್ಣಕ್ಕೆ ಹೆಚ್ಕೊಂಡು ಸ್ವಲ್ಪ ಶುಂಠಿ ಹಾಕ್ಕೊಂಡು ಕಾಲು ಟೀ ಸ್ಪೂನಷ್ಟು ಆಮ್ಲ ಪೌಡರ್ ಹಾಕ್ಕೊತಾ ಇದ್ದೀನಿ. ಹಾಫ್ ಲೆಮನ್ನ ಇಲ್ಲಿ ಹಿಂಡ್ಕೊತಾ ಇದ್ದೀನಿ. ಈಗ ನಿಮಗೆ ಎಷ್ಟು ನೀರು ಬೇಕು, ಸ್ವಲ್ಪ ಫಸ್ಟು ರುಬ್ಬುವಾಗ ಸ್ವಲ್ಪ ನೀರು ಹಾಕಿ ರುಬ್ಬಿ, ಅದಾದಮೇಲೆ ನಿಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ಹಾಕ್ಕೊಂಡು ರುಬ್ಕೊಂಡ್ರೆ ಬೀಟ್ರೂಟ್ ಜ್ಯೂಸ್ ರೆಡಿ ಆಗುತ್ತೆ. ನೋಡಿ, ಇಷ್ಟು ನಾನು ಕುಡಿದ್ಬಿಟ್ರೆ ಒನ್ ಅವರ್ ನನಗೆ ಯಾವುದೇ ರೀತಿ ಅಂತ ಹೊಟ್ಟೆ ಹಶ್ವು ಆಗಲ್ಲ. ಸೊ ಹೊಟ್ಟೆ ಫುಲ್ ಅನಿಸುತ್ತೆ. ಸೊ ಹೆಲ್ದಿ ಜ್ಯೂಸ್ ಅಂತೂ ರೆಡಿ ಆಯಿತು. ಸೊ ಇದಾದಮೇಲೆ ಇವತ್ತು ನಾನೇನು ಮಾಡ್ತಾಯಿದ್ದೀನಿ, ಇವತ್ತು ತಿಂಡಿಗೆ ಬಟಾಣಿ ಪೂರಿ ಹಾಗೂ ವೆಜಿಟೇಬಲ್ ಕುರ್ಮಾ ಮಾಡ್ತಾಯಿದ್ದೀನಿ. ಬಟಾಣಿ ಪೂರಿಗೆ ಇಲ್ಲಿ ನಾನು ಬಟಾಣಿನ ಮೊಳಕೆ ಬಟ್ಟಿಸ್ಕೊ ಮೊಳಕೆ ಬರ್ಸಿ ಇಟ್ಕೊಂಡಿದ್ದೀನಿ. ಅದನ್ನು ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ತೊಳೆದ್ಬಿಟ್ಟು ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಆ ಬಟಾಣಿ ಆದಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೊತಾ ಇದ್ದೀನಿ. ಕೊತ್ತಂಬರಿ ಆದಮೇಲೆ ಒಂದು ಇಂಚು ಶುಂಠಿ ಹಾಕ್ಕೊತಾ ಇದ್ದೀನಿ. ಒಂದು ಇಂಚು ಶುಂಠಿ ಆದಮೇಲೆ ಎರಡು ಹಸಿಮೆಣ್ಸಿಕಾಯಿ ಹಾಕ್ಕೊತಾ ಇದ್ದೀನಿ. ಎರಡು ಹಸಿಮೆಣ್ಸಿಕಾಯಿ ಹಾಕ್ಬಿಟ್ಟು ಒಂದು ಟೀ ಸ್ಪೂನ್ ಜೀರಿಗೆ ಹಾಕ್ಕೊಂಡು ಇದನ್ನು ನುಣ್ಣಗೆ ರುಬ್ಕೊಬೇಕು. ಇದು ನುಣ್ಣಗೆ ರುಬ್ಬಾದಮೇಲೆ ನಾವೇನು ಮಾಡಬೇಕು, ಅದನ್ನು ಒಂದು ಬೌಲ್ಗೆ ಹಾಕ್ಕೊಂಡು ಈಗ ಸ್ವಲ್ಪ ಸಾಲ್ಟ್ ಹಾಕೋಬೇಕು. ಆ ಪೇಸ್ಟ್ಗೆ ಸಾಲ್ಟ್ ಹಾಕ್ಕೊಂಡು ಈಗ ನಾವು ಗೋಧಿ ಹಿಟ್ಟನ್ನ ಹಾಕ್ಕೊಂಡು ಚಪಾತಿ ಹಿಟ್ಟು ಯಾವ ಥರ ನಮಗೆ ಯಾವ ಇದಕ್ಕೆ ಬೇಕೋ ಅದಕ್ಕೆ ಬೇಕೋ ಅದನ್ನು ಕಲಸಿಟ್ಕೋಬೇಕು. ಇಲ್ಲಿ ಸ್ವಲ್ಪ ಗಟ್ಟಿಯಾಗಿ ಕಲಸಬೇಕು, ಯಾಕಂದರೆ ಬಟಾಣಿ ಹಾಕಿರೋದ್ರಿಂದ ಸ್ವಲ್ಪ ಸಾಫ್ಟ್ ಆಗುತ್ತೆ ಅದು. ಸೊ ಇಲ್ಲಿ ನಾನು ವೆಜಿಟೇಬಲ್ ಕುರ್ಮಾ ಮಾಡೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ವೆಜಿಟೇಬಲ್ ಕುರ್ಮಾ ಮಾಡೋಕ್ಕೆ ಇಲ್ಲಿ ನಾನು ಮಿಕ್ಸಡ್ ತರಕಾರಿ ಹಾಕಿದ್ದೀನಿ. ಬೀನ್ಸ್, ಕ್ಯಾರೆಟ್, ಮೂಲಂಗಿ, ಗೆಡ್ಡೆಕೋಸು, ಬಟಾಣಿ ಮತ್ತು ಹೂಕೋಸು, ಎಲ್ಲ ರೀತಿ ತರಕಾರಿ ಹಾಕಿದ್ದೀನಿ ಇಲ್ಲಿ. ಹೂಕೋಸನ್ನ ನಾನು ಆಗಲೇ ಒಂದು ನೀರಲ್ಲಿ ಬೇಯಿಸಿಟ್ಕೊಂಡಿದ್ದೀನಿ ಅರಿಶಿನ ಉಪ್ಪು ಹಾಕಿ. ಸೊ ಈಗ ಎಲ್ಲ ತರಕಾರಿಗಳನ್ನು ನಾನು ಏನು ಮಾಡ್ತಾಯಿದ್ದೀನಿ, ಒಂದು ಕುಕ್ಕರ್ಗೆ ಹಾಕ್ಬಿಟ್ಟು ಒಂದು ವಿಷಲ್ನ ಕೂಗಿಸ್ಕೊತಾ ಇದ್ದೀನಿ. ಅದು ಒಂದು ವಿಷಲ್ ಬಂದರೆ ಸಾಕು. ಅದಾದಮೇಲೆ ಅದು ವಿಷಲ್ ಬರೋಷ್ಟ್ರಲ್ಲಿ ನಾನು ಏನು ಮಾಡ್ತಾಯಿದ್ದೀನಿ, ಇಲ್ಲಿ ಮಸಾಲೆ ರೆಡಿ ಮಾಡ್ಕೊತಾ ಇದ್ದೀನಿ. ಜಾರ್ಗೆ ಏನು ಮಾಡ್ತಾಯಿದ್ದೀನಿ, ಕಾಯಿ ಎಂಟರಿಂದ ಹತ್ತು ಮೆಣಸಿನ್ಕಾಯಿ, ಒಂದು ಇಂಚು ಶುಂಠಿ ಹಾಕ್ಕೊತಾ ಇದ್ದೀನಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ, ರುಬ್ಬಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಒಂದು ಇಂಚು ಚಕ್ಕೆ, ನಾಲ್ಕರಿಂದ ಐದು ಲವಂಗ, ಅದಾದಮೇಲೆ ಎರಡು ಮರಾಠಿ ಮೊಗ್ಗು ಹಾಕ್ಕೊತಾ ಇದ್ದೀನಿ. ಇಲ್ಲಿ ಎರಡು ಸ್ಟಾರ್ ಹೂ ಹಾಕ್ಕೊತಾ ಇದ್ದೀನಿ. ಸ್ಟಾರು ಮರಾಠಿ ಮೊಗ್ಗು ಹಾಕೊಂಡ್ಮೇಲೆ ಇಲ್ಲಿ ಕಸೂರಿ ಮೇಥಿ ಕಾಲು ಟು ಕಾಲು ಟೀ ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಮತ್ತು ಕಲ್ಲು ಹೂ ಹಾಕ್ಕೊಂಡು ಇದನ್ನು ನುಣ್ಣಗೆ ರುಬ್ಕೊತೀನಿ. ಅದಾದಮೇಲೆ ಇಲ್ಲಿ ಎಣ್ಣೆ ಬಿಟ್ಕೊತಾ ಇದ್ದೀನಿ. ಬಾಣಲೆಗೆ ಎಣ್ಣೆ ಬಿಟ್ಕೊಂಡು ಬೇ ಲೀಫ್ ಹಾಕ್ಕೊಂಡು ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಅದು ಈರುಳ್ಳಿ ಚೆನ್ನಾಗಿ ಫ್ರೈ ಆಗೋಷ್ಟರಲ್ಲಿ ನಾನು ಅದು ಒಂದು ವಿಷಲ್ ಬಂದಿದೆ ತರಕಾರಿದು, ಅದನ್ನು ತರಕಾರಿ ಮತ್ತು ನೀರನ್ನ ಸಪ್ರೇಟ್ ಮಾಡ್ಕೊತಾ ಇದ್ದೀನಿ.
ಸೊ ಅದು ಸಪ್ರೇಟ್ ಮಾಡ್ಕೊಳ್ಳೋಷ್ಟರಲ್ಲಿ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿತ್ತು. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಇಲ್ಲಿ ಮೂರು ಟೊಮೊಟೊನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಮೂರು ಟೊಮೊಟೊ ಹಾಕಿ ಚೆನ್ನಾಗಿ ಬೇಯಬೇಕದು. ಚೆನ್ನಾಗಿ ಬೆಂದ ಮೇಲೆ ನಾವೇನಿಲ್ಲಿ ಮಸಾಲೆ ಹಾಕಿದ್ದೀವಿ ಆ ಮಸಾಲೆನ ಹಾಕ್ಬಿಟ್ಟು ಅದು ಚೆನ್ನಾಗಿ ಬೇಯಕ್ಕೆ ಬಿಡಬೇಕು. ಅಂದರೆ ಅದು ಹಸಿ ವಾಸನೆ ಹೋಗೋವರೆಗೂ ಅದು ಬೇಯಕ್ಕೆ ಬಿಡಬೇಕು. ಅದು ಬೆಂದ ಮೇಲೆ ಅದು ಎಣ್ಣೆ ಬಿಡುತ್ತೆ, ಅಲ್ಲಿವರೆಗೂ ಬೇಯ್ಕ್ ಬೇಯಿಸ್ಕೊಂಡು ಇಟ್ಕೊಬೇಕು. ಸೊ ಹತ್ತು ನಿಮಿಷ ಬೇಯಕ್ಕೆ ಬಿಟ್ಬಿಟ್ಟಿದ್ದೀನಿ ನಾನು. ಅದಾದಮೇಲೆ ಇಲ್ಲಿ ಬೆಂದಾಯಿತು. ಈಗ ನಾವೇನು ಮಾಡಬೇಕು, ಬೇಯಿಸಿರೋ ತರಕಾರಿನ ಹಾಕ್ಕೊಬೇಕು. ಇಲ್ಲಿ ನೀವು ಬೇಯಿಸಿರೋ ತರಕಾರಿ ಹಾಕ್ಕೊಂಡಾದಮೇಲೆ ನೀವು ಇಲ್ಲಿ ನಿಮ್ಗೆ ಎಷ್ಟು ನೀರು ಬೇಕೋ ಈಗಲೇ ಸೇರಿಸ್ಕೋಬೋದು. ಅಂದರೆ ನಿಮ್ಗೆ ಎಷ್ಟು ತಿಕ್ನೆಸ್ ಬೇಕೋ ಕುರ್ಮಾಗೆ ಅಷ್ಟು. ನಾನಿಲ್ಲಿ ಸ್ವಲ್ಪ ಸಾಲ್ಟ್ ಹಾಕ್ಕೊತಾ ಇದ್ದೀನಿ, ಅಂದರೆ ಎಷ್ಟು ಬೇಕಷ್ಟು ಸಾಲ್ಟ್ ಹಾಕ್ಕೊತಾ ಇದ್ದೀನಿ. ಸಾಲ್ಟ್ ಹಾಕ್ಕೊಂಡ್ಬಿಟ್ಟು ಒಂದು ಐದು ನಿಮಿಷ ಮತ್ತೆ ಕುದಿಯೋಕ್ಕೆ ಬಿಡ್ತಾಯಿದ್ದೀನಿ. ಸೊ ಇದು ಒಂದು ಐದು ನಿಮಿಷ ಕುದ್ದಾದಮೇಲೆ kurma ready. Vegetable mixed kurma, ಎಲ್ಲ ರೀತಿ ತರಕಾರಿ ಇದೆ, ಟೇಸ್ಟಿಯಾಗಿದೆ. ನನಗೆ ತಿಕ್ನೆಸ್ ಕರೆಕ್ಟಾಗಿದೆ. ಪೂರಿ ಆಗಿರ್ಬೋದು, ಚಪಾತಿ ಆಗಿರ್ಬೋದು, ದೋಸೆ, ಯಾ ರೊಟ್ಟಿ ಎಲ್ಲದಕ್ಕೂ ಇದು ಸೂಟ್ ಆಗುತ್ತೆ. ಸೊ ಇದಾಯಿತು. ಇದಾಗಿದ ತಕ್ಷಣ ನಾವು ಬಟಾಣಿ ಪೂರಿ ಏನು ಇಟ್ಕೊಂಡಿದ್ದೀನಿ ಅದನ್ನು ಲಟ್ಟಿಸ್ಕೊತಾ ಇದ್ದೀನಿ. ಸೊ ನೀವು ಒಂದು ಸರಿ ಟ್ರೈ ಮಾಡಿ ನೋಡಿ, ಸೂಪರಾಗಿ ಬರುತ್ತೆ. ಯಾವ ಹೋಟ್ಲು ಪೂರಿ ಕುರ್ಮಾಗೇನು ಕಮ್ಮಿ ಬರೋಲ್ಲ, ಸೂಪರ್ ಟೇಸ್ಟಿ. ನಾವೇ ಹೇಳಬೇಕು ಇದು ನಾವು ಬಟಾಣಿ ಪೂರಿ ಮಾಡಿರೋದು ಅಂತ, ಇಲ್ಲಾಂದರೆ ಟೇಸ್ಟಲ್ಲಂತೂ ಗೊತ್ತಾಗಲ್ಲ. ನೀವು ಬಟಾಣಿ ಹಾಕಿರೋದ್ರಿಂದ ಪೂರಿ ಸಾಫ್ಟ್ ಆಗಲ್ಲ ಅಂದ್ಕೋಬೇಡಿ, ತುಂಬಾ ಸಾಫ್ಟ್ ಆಗುತ್ತೆ, ಉಬ್ಬಿ ಬರುತ್ತೆ. ಒಂದು ಸರಿ ಟ್ರೈ ಮಾಡಿ ನೋಡಿ. ಟ್ರೈ ಮಾಡಿ ನೋಡಿದ್ರೆ ಮಾತ್ರ ಎಲ್ಲ ಗೊತ್ತಾಗೋದು. ಸೂಪರಾಗಿರುತ್ತೆ, ಟೇಸ್ಟಿಯಾಗಿದೆ, ಕಲರ್ಫುಲ್ಲಾಗಿದೆ. ಮಕ್ಕಳಂತೂ ಖುಷಿಪಟ್ಟು ತಿಂತಾರೆ, ಮಕ್ಕಳೇ ಅಲ್ಲ ನಾವು ಕೂಡ ಖುಷಿಪಟ್ಟು ತಿಂತೀವಿ. ಡಿಫ್ರೆಂಟಾಗಿದೆ. ಸೊ ಈಗ ಪೂರಿ ಸಾಗು ಸಾರಿ ಪೂರಿ ವೆಜಿಟೇಬಲ್ ಕುರ್ಮಾ ರೆಡಿಯಾಗಿದೆ. ಈ ಪೂರಿ ವೆಜಿಟೇಬಲ್ ಕುರ್ಮಾ ಅಂತೂ ಸಖತ್ತಾಗಿದೆ. ಟ್ರೈ ಮಾಡಿ, ಟ್ರೈ ಮಾಡಿ ನೋಡಿ, ಚೆನ್ನಾಗಿ ಬಂದರೆ ನನಗೊಂದು ಕಮೆಂಟ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ಯಾರಿಗಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you, bye.